ಎಲ್ಲರಿಗೂ ವಂದನೆಗಳು. ಈ ಸಾರಿ ವಿಡಿಯೋಗಳು ಮಾಡೋದಕ್ಕೆ ಸ್ವಲ್ಪ ತಡ ಆಯಿತು. ನನ್ನದೇ ಆದಂಥ ಕೆಲವು ಕೆಲಸಗಳಿರೋದ್ರಿಂದ ನಾನು ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ. ಸೊ ಇನ್ನು ಮುಂದೆ ವಾರಕ್ಕೆ ಒಂದು ಅಥವಾ ಎರಡು ವಿಡಿಯೋಗಳನ್ನು ಮಾಡೋದಕ್ಕೆ ನಾನು ಪ್ರಯತ್ನ ಮಾಡ್ತೀನಿ. ಸೊ ಇವತ್ತು ಈ ವಿಡಿಯೋ ಮಾಡಲಿಕ್ಕೆ ಕಾರಣ ಏನಂತಂದರೆ, ಕೆಲವು ಸಹೋದರರು ಪ್ರಶ್ನೆಗಳನ್ನು ಕೇಳ್ತಾ ಇದ್ದಾರೆ, ಬಹಳಷ್ಟು ಪ್ರಶ್ನೆಗಳನ್ನು ಕೇಳ್ತಾ ಇದ್ದಾರೆ. ಅದರಲ್ಲಿ ಕೆಲವು ಪ್ರಶ್ನೆಗಳಿಗೆ ಉತ್ತರಿಸೋದಕ್ಕೆ ನಾನು ಪ್ರಯತ್ನ ಮಾಡ್ತೀನಿ. ಸೊ ಎಲ್ಲ ಪ್ರಶ್ನೆಗಳಿಗೂ ಒಂದೇ ವಿಡಿಯೋದಲ್ಲಿ ಉತ್ತರ ಕೊಡೋದಕ್ಕೆ ಆಗೋದಿಲ್ಲ. ಸೊ ಹಾಗಾಗಿ ನಾನು ಮುಂದಿನ ವಿಡಿಯೋಗಳಲ್ಲಿ ನಿಮ್ಮ ಪ್ರಶ್ನೆಗಳಿಗೆ ಉತ್ತರ ಕೊಡೋದಕ್ಕೆ ನಾನು ಪ್ರಯತ್ನ ಮಾಡ್ತೀನಿ. ಹಾಗೆಯೇ ಪ್ರಶ್ನೆಗಳನ್ನು ಕೇಳಬೇಕೆಂದುಕೊಳ್ಳುವವರು ನನ್ನ ನಂಬರ್ಗೆ ನೀವು ವಾಟ್ಸಪ್ ಮಾಡಬಹುದು. ನಿಮ್ಮ ಪ್ರಶ್ನೆಗಳನ್ನು ವಾಟ್ಸಪ್ ಮುಖಾಂತರ ನನ್ನನ್ನು ಕೇಳಬಹುದು, ಅವುಗಳಿಗೆ ಉತ್ತರ ಕೊಡ್ತೀನಿ. ನೀವು ಫೋನ್ ಮಾಡಿ ಕೇಳೋದಕ್ಕಿಂತ ನನಗೆ ವಾಟ್ಸಪ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಯಾಕಂತಂದರೆ ನೀವು ಫೋನ್ ಮಾಡಿ ಕೇಳಿದಾಗ ನಾನು ಅದಕ್ಕೆ ಉತ್ತರ ಕೊಡಬೇಕಾದ್ರೆ ಕೆಲವು ಬ್ರದರ್ಸು ಇದು ಹಾಗಲ್ವಲ್ಲ, ಇದೀಗ ಇದೆಯಲ್ವ ಅಂತ ಒಂಥರ ವಾದ ಮಾಡ್ತಾ ಇರ್ತಾರೆ. ಸೊ ಹಾಗಾಗಿ ಅಷ್ಟೊಂದು ಚೆನ್ನಾಗಿರೋದಿಲ್ಲ. ನೀವು ವಾಟ್ಸಪ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಸೊ ನಿಮ್ಮ ಯಾವುದೇ ಪ್ರಶ್ನೆ ಆಗಿದ್ದರೂ ಕೂಡ ನಾನು ಉತ್ತರ ಕೊಡೋದಕ್ಕೆ ಖಂಡಿತವಾಗಿಯೂ ಸಿದ್ಧನಾಗಿದ್ದೀನಿ. ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಕೊಡ್ತೀನಿ. ನೀವು ಸಾಧ್ಯವಾದಷ್ಟು ನೀವು ನಿಮ್ಮ ಪ್ರಶ್ನೆಗಳನ್ನು ವಾಟ್ಸಪ್ ಮುಖಾಂತರ ಕೇಳಬಹುದು. ಸೊ ಹಾಗೆ ಇವತ್ತು ಕೆಲವು ಪ್ರಶ್ನೆಗಳಿದ್ದಾವೆ. ಆ ಪ್ರಶ್ನೆಗಳಲ್ಲಿ ಮೊದಲನೇ ಪ್ರಶ್ನೆ ಏನಂತಂದರೆ, ಆಹಾರದ ಕುರಿತು. ನಾವೇನೆಲ್ಲ ತಿನ್ನಬೇಕು, ಏನೆಲ್ಲ ತಿನ್ನಬಾರದು ಅನ್ನೋದರ ಕುರಿತು ಒಬ್ಬ ಬ್ರದರ್ ಕೇಳಿದ್ದಾರೆ. ಸೊ ಆ ಬ್ರದರ್ಗಾಗಿ, ಆ ಬ್ರದರೆಲ್ಲ ಅನೇಕ ಜನರು ಈ ರೀತಿಯಾದಂಥ ಹೊಸದಾಗಿ ಸಭೆಗೆ ಬರ್ತಾ ಇರುವಂತಹ ವ್ಯಕ್ತಿಗಳಿಗೂ ಕೂಡ ಈ ರೀತಿಯಾದಂಥ ಅನುಮಾನಗಳು, ಪ್ರಶ್ನೆಗಳು ಇರೋದ್ರಿಂದ, ಸೊ ಎಲ್ಲರ ಒಂದು ಅನುಮಾನಗಳಿಗೆ ಒಂದು ಫುಲ್ ಸ್ಟಾಪ್ ಇಡೋದಕ್ಕಾಗಿ ಈ ಒಂದು ವಿವರಣೆಯನ್ನು ಕೊಡೋದಕ್ಕೆ ನಾನು ಪ್ರಯತ್ನ ಮಾಡ್ತೀನಿ. ಸೊ ಏನು ತಿನ್ಬೋದು, ಏನು ತಿನ್ನಬಾರ್ದು, ಬೈಬಲ್ ಏನು ಹೇಳುತ್ತೆ ತಿನ್ನುವುದರ ಕುರಿತು. ಆದಿಕಾಂಡ 9ನೇ ಅಧ್ಯಾಯ 2ನೇ ವಚನದಿಂದ 3ನೇ ವಚನದವರೆಗೂ ನಾವು ನೋಡೋಣ. ಭೂಮಿಯ ಮೇಲಿರುವ ಎಲ್ಲ ಮೃಗಗಳು, ಆಕಾಶದ ಎಲ್ಲ ಪಕ್ಷಿಗಳು, ನೆಲದ ಮೇಲೆ ಹರಿದಾಡುವ ಎಲ್ಲ ಕ್ರಿಮಿಗಳು, ಸಮುದ್ರದ ಮೀನುಗಳು ನಿಮಗೆ ಬೆದರಿ ಅಂಜಿಕೊಳ್ಳುವವು. ನಾನು ಅವುಗಳನ್ನೆಲ್ಲ ನಿಮ್ಮ ಸ್ವಾಧೀನಕ್ಕೆ ಕೊಟ್ಟಿದ್ದೇನೆ. ಯಾರ ಸ್ವಾಧೀನಕ್ಕೆ? ನಮ್ಮ ಸ್ವಾಧೀನಕ್ಕೆ. ಯಾರು ಕೊಟ್ಟಿರೋದು? ದೇವರು ಕೊಟ್ಟಿದ್ದರು. ಎಲ್ಲವುಗಳನ್ನು ನಿಮ್ಮ ಸ್ವಾಧೀನಕ್ಕೆ ಕೊಟ್ಟಿದ್ದೇನೆ.
ಭೂಮಿಯ ಮೇಲೆ ತಿರುಗುವ ಎಲ್ಲ ಜೀವಜಂತುಗಳು ನಿಮಗೆ ಆಹಾರವಾಗಿರುವವು. ಏನಂತೆ? ಭೂಮಿಯ ಮೇಲೆ ತಿರುಗುವ ಎಲ್ಲ ಜೀವಜಂತುಗಳು ನಿಮಗೆ ಆಹಾರವಾಗಿರುವವು. ಎಲ್ಲ ಜೀವಜಂತುಗಳಂತೆ ನಮಗೆ ಆಹಾರವಾಗಿರುವವು. ಇದು ಇದು ಇಲ್ಲ, ಇದು ಇದೆ ಅನ್ನೋದಕ್ಕೇನೂ ಇಲ್ಲ, ಎಲ್ಲವುಗಳನ್ನು ನಾವು ತಿನ್ನಬಹುದು ಅನ್ನೋದಕ್ಕೆ ಈ ವಾಕ್ಯ ಸಾಕಾಗುತ್ತೆ. ಹಾಗೆ ನೋಡಿ, ನಾನು ನಿಮ್ಮ ಆಹಾರಕ್ಕೆ ಪೈರುಗಳನ್ನು ಕೊಟ್ಟಂತೆ ಇವುಗಳನ್ನು ಕೊಟ್ಟಿದ್ದೇನೆ. ಪೈರುಗಳು ಅಂದರೆ ನಾವು ಈ ಕಡೆ ಮಾಂಸವನ್ನು ತಿನ್ನಬಹುದು, ಹಾಗೆಯೇ ತರಕಾರಿ ಸಸ್ಯಾಹಾರಿ ಆಹಾರವನ್ನು ನಾವು ಸ್ವೀಕರಿಸಬಹುದು. ಆದರೆ ರಕ್ತದಿಂದ ಕೂಡಿರುವ ಮಾಂಸವನ್ನು ನೀವು ತಿನ್ನಬಾರದು. ಆದರೆ ರಕ್ತದಿಂದ ಕೂಡಿರುವ ಮಾಂಸವನ್ನು ನೀವು ತಿನ್ನಬಾರದು, ರಕ್ತವು ಜೀವವಷ್ಟೇ. ಅರ್ಥ ಆಯ್ತಾ? ರಕ್ತದಿಂದ ಕೂಡಿರುವ ಮಾಂಸವನ್ನು ಬಿಟ್ಟು ಬೇರೆ ಎಲ್ಲವನ್ನು ತಿನ್ನಬಹುದು ಅಂತ ಬೈಬಲ್ ಬಹಳ ಸ್ಪಷ್ಟವಾಗಿ ತಿಳಿಸುತ್ತೆ. ಸೊ ಇನ್ನು ಹೊಸ ಒಡಂಬಡಿಕೆಯಲ್ಲಿ ಯೇಸು ಸ್ವಾಮಿ ಹೇಳಿರುವಂತಹ ಮಾತನ್ನು ಒಂದ್ಸರಿ ನೋಡೋಣ. ಮಾರ್ಕನ ಬರೆದ ಸುವಾರ್ತೆ 7ನೇ ಅಧ್ಯಾಯ 14ನೇ ವಚನದಿಂದ 23 ವಚನಗಳವರೆಗೆ ಏನಿದೆ ಅಂತ ಒಂದ್ಸರಿ ಓದಿ ತಿಳ್ಕೊಳ್ಳುವ ಪ್ರಯತ್ನ ನಾವು ಮಾಡೋಣ. ಮಾರ್ಕನ ಬರೆದ ಸುವಾರ್ತೆ 7ನೇ ಅಧ್ಯಾಯ 14ನೇ ವಚನ. ಆಮೇಲೆ ಯೇಸು ಜನರ ಗುಂಪನ್ನು ತಿರುಗಿ ಹತ್ತಿರಕ್ಕೆ ಕರೆದು ಅವರಿಗೆ, ಎಲ್ಲರೂ ಕಿವಿಗೊಟ್ಟು ನನ್ನ ಮಾತನ್ನು ಕೇಳಿರಿ, ತಿಳ್ಕೊಳ್ಳಿರಿ. ಹೊರಗಿನಿಂದ ಮನುಷ್ಯನೊಳಕ್ಕೆ ಹೋಗಿ ಅವನನ್ನು ಹೊಲೆ ಮಾಡತಕ್ಕದ್ದು ಒಂದೂ ಇಲ್ಲ. ಆದರೆ ಮನುಷ್ಯನೊಳಗಿಂದ ಹೊರಡುವಗಳೇ ಮನುಷ್ಯನನ್ನು ಹೊಲೆ ಮಾಡುವಂಥವುಗಳಾಗಿವೆ ಎಂದು ಹೇಳಿದನು. ಆದರೆ ಹೊಲೆ ಮಾಡುವಂಥವುಗಳಾಗಿವೆ ಎಂದು ಹೇಳಿದನು. ತರುವಾಯ ಆತನು ಜನರನ್ನು ಬಿಟ್ಟು ಮನೆಯೊಳಕ್ಕೆ ಹೋದಾಗ ಆತನ ಶಿಷ್ಯರು ಆ ಸಾಮ್ಯದ ಅರ್ಥವೇನೆಂದು ಆತನನ್ನು ಕೇಳಲು, ಆತನು ಅವರಿಗೆ, ನಿಮಗೂ ಅಷ್ಟೂ ಬುದ್ಧಿಯಿಲ್ಲವೇ? ಹೊರಗಿನಿಂದ ಮನುಷ್ಯನೊಳಕ್ಕೆ ಹೋಗುವಂಥದ್ದು ಅವನ ಹೃದಯದೊಳಕ್ಕೆ ಸೇರದೆ ಹೊಟ್ಟೆಯಲ್ಲಿ ಸೇರಿ ಬಹಿರ್ದೇಶಕ್ಕೆ ಹೋಗುವುದರಿಂದ ಅವನನ್ನು ಹೊಲೆ ಮಾಡಲಾರದೆಂದು ನಿಮಗೆ ತಿಳಿಯಲಿಲ್ಲವೋ ಎಂದು ಹೇಳಿದನು. ಹೀಗೆ ಹೇಳಿದ್ದರಿಂದ ತಿನ್ನುವ ಪದಾರ್ಥಗಳೆಲ್ಲ ಶುದ್ಧವೆಂದು ಸೂಚಿಸಿದನು. ಏನಂತೆ? ತಿನ್ನುವ ಪದಾರ್ಥಗಳೆಲ್ಲ, ಏನೆಲ್ಲ ತಿಂತೀವೋ, ಮಾಂಸ ಆಗಿರಬಹುದು ಅಥವಾ ಈ ಕಡೆ ತರಕಾರಿ ಹಣ್ಣು ಹಂಪಲುಗಳು ಏನಿದೆಯೋ ಸಸ್ಯಾಹಾರಿ, ಇವೆಲ್ಲವೂ ಶುದ್ಧವೇ ಅಂತ ಯೇಸು ಸ್ವಾಮಿ ಇಲ್ಲಿ ಈ ಹೇಳುವ ಮುಖಾಂತರ, ಈ ವಾಕ್ಯಗಳು ಹೇಳುವ ಮುಖಾಂತರ ತಿಳಿಸಿದ್ದಾರೆ.
ಆತನು ಇನ್ನೂ ಮನುಷ್ಯನೊಳಗಿಂದ ಹೊರಡುವಂಥದ್ದೇ ಮನುಷ್ಯನನ್ನು ಹೊಲೆ ಮಾಡುವುದು. ಒಳಗಿನಿಂದ ಅಂದರೆ ಮನುಷ್ಯರ ಮನಸ್ಸಿನೊಳಗಿಂದ ಸೂಳೆಗಾರಿಕೆ, ಕಳ್ಳತನ, ಕೊಲೆ, ಹಾದರ, ದ್ರವ್ಯಾಶೆ, ಕೆಡುಕತನ, ಮೋಸ, ಬಂಡುತನ, ಹೊಟ್ಟೆಕಿಚ್ಚು, ಬೈಗಳು, ಸೊಕ್ಕು, ಬುದ್ಧಿಗೇಡಿತನ ಇವೆ ಮೊದಲಾದವುಗಳು ಕೆಟ್ಟ ಆಲೋಚನೆಗಳು ಹೊರಡುತ್ತವೆ. ಈ ಕೆಟ್ಟ ವಿಷಯಗಳೆಲ್ಲ ಒಳಗಿನಿಂದ ಹೊರಟು ಮನುಷ್ಯನನ್ನು ಹೊಲೆ ಮಾಡುತ್ತವೆ ಅಂದನು. ಅಂದರೆ ಮನುಷ್ಯನ ಹೃದಯದಿಂದ, ಮನಸ್ಸಿನೊಳಗಿಂದ ಹೊರಗಡೆ ಏನೆಲ್ಲ ಬರ್ತವೆ ಏನಂತೆ ನೋಡಿ: ಸೂಳೆಗಾರಿಕೆ, ಕಳ್ಳತನ, ಹಾದರ, ದ್ರವ್ಯಾಶ, ಕೆಡುಕತನ, ಮೋಸ, ಬಂಡುತನ, ಹೊಟ್ಟೆ ಕಿಚ್ಚು, ಬೈಗಳು, ಸೊಕ್ಕು, ಬುದ್ಧಿಗೇಡಿತನ ಇವೆ. ಅಂದರೆ ಇವುಗಳಿಂದ ಮನುಷ್ಯನು ಕೆಟ್ಟೋಗ್ತಾನೆ, ಹೊಲೆಯಾಗ್ತಾನೆ ಅಂತ ವಾಕ್ಯ ಹೇಳ್ತಾ ಇದೆ ಹೊರತು ತಿನ್ನುವುದರಿಂದ ಅಲ್ಲ. ತಿನ್ನುವಂಥವುಗಳೆಲ್ಲವೂ ಶುದ್ಧವೇ. ಅದು ಹೃದಯದೊಳಕ್ಕೆ ಹೋಗದೆ ಹೊಟ್ಟೆಯೊಳಕ್ಕೆ ಸೇರಿ ಬಹಿರ್ದಶೆಗೆ ಏನಂತೆ ಬಹಿರ್ದಶಕ್ಕೆ ಹೋಗುವುದರಿಂದ ಅವನನ್ನು ಒಲೆ ಮಾಡಲಾರೆಂದು ಇಲ್ಲಿ ಯೇಸು ಸ್ವಾಮಿ ತಿಳಿಸ್ತಾ ಇದ್ದಾರೆ. ಸೊ ಹಾಗಾಗಿ ನಾವು ತಿನ್ನುವುದರಿಂದ ನಾವು ಹೊಲೆಯಾಗೋದಿಲ್ಲ, ನಾವು ಪಾಪ ಮಾಡ್ದಂಗೆ ಆಗೋದಿಲ್ಲ. ನಾವು ಎಲ್ಲವನ್ನು ನಾವು ತಿನ್ನಬಹುದು. ಹಾಗಾಗಿ ನೀವು ಚಿಂತೆ ಮಾಡಬೇಕಾಗಿಲ್ಲ ಯಾವ್ದು ತಿನ್ನಬೇಕು ಯಾವ್ದು ತಿನ್ನಬಾರ್ದು. ಆದರೆ ವಿಗ್ರಹಕ್ಕೆ ಅರ್ಪಿತವಾಗಿರುವಂಥವುಗಳನ್ನು ಮಾತ್ರ ತಿನ್ನಬಾರದು. ಹಾಗೆ ಎಲ್ಲವೂ ತಿನ್ನಬಹುದು ಅಂತ ಹೇಳಿಬಿಟ್ಟು ನೀವು ವಿಗ್ರಹ ಹತ್ರಕ್ಕೆ ಹೋಗಿ ಅವರು ಪೂಜೆ ಪುನಸ್ಕಾರ ಮಾಡಿರುವಂತಹದ್ದನ್ನು ತಗೊಂಬಂದು ಇದು ಪ್ರಸಾದ ಅಂತ ಕೊಟ್ಟಾಗ ನೀವು ತಿನ್ನುವುದಕ್ಕೆ ಇಲ್ಲ. ಒಂದು ವೇಳೆ ನಿಮಗೆ ಗೊತ್ತಿಲ್ಲದೆ ಯಾರಾದರೂ ನಿಮಗೆ ಕೊಟ್ಟಾಗ ಇದು ದೇವರ ಪ್ರಸಾದ ಅಂತ ಹೇಳದೆ ನಿಮಗೆ ತಿಳಿಯದೇ ಇದ್ದಂಥ ಸಂದರ್ಭದಲ್ಲಿ ನೀವು ತಿಂದರೆ ಅದೇನು ಪಾಪ ಏನೂ ಅಲ್ಲ. ನಿಮಗೆ ಒಂದು ವೇಳೆ ಗೊತ್ತಿದ್ದು ಇದು ವಿಗ್ರಹಾರ್ಪಿತವಾದದ್ದು ಅಂತ ನಿಮಗೆ ಗೊತ್ತಿದ್ದೂ ಕೂಡ ನೀವು ತಿಂದರೆ ಅದು ತಪ್ಪಾಗುತ್ತೆ. ಹಾಗಾಗಿ ವಿಗ್ರಹಕ್ಕೆ ಅರ್ಪಿತವಾಗಿರುವಂಥದ್ದನ್ನು ನೀವು ತಿನ್ನಬಾರದು. ಸೊ ಇನ್ನು ಮಿಕ್ಕಿದ್ದೆಲ್ಲವನ್ನು ನೀವು ತಿನ್ನಬಹುದು. ಇನ್ನು ಎರಡನೇ ಪ್ರಶ್ನೆ ಏನಂತಂದರೆ, ಹೆಣ್ಮಕ್ಳು ತಿಂಗಳಿಗೊಂದ್ಸರಿ ಪೀರಿಯಡ್ ಆಗ್ತಾರಲ್ಲ, ಆ ಒಂದು ಸಂದರ್ಭದಲ್ಲಿ ಸಭೆಗೆ ಹೋಗಬಹುದಾ, ಪ್ರಾರ್ಥನೆ ಮಾಡಬಹುದಾ ಅನ್ನುವಂಥ ಪ್ರಶ್ನೆ. ಪ್ರಾರ್ಥನೆಯೂ ಮಾಡಬಹುದು, ಸಭೆಗೂ ಹೋಗಬಹುದು, ಬೈಬಲನ್ನು ಓದಬಹುದು. ಯಾವ ಸಮಸ್ಯೆನೂ ಇಲ್ಲ, ಯಾವ ತಪ್ಪು ಆಗೋದಿಲ್ಲ, ಯಾವ ಪಾಪನೂ ಆಗೋದಿಲ್ಲ. ಸೊ ನೀವು ಚಿಂತೆ ಮಾಡಬೇಕಾಗಿಲ್ಲ, ಧೈರ್ಯವಾಗಿ ನೀವು ಸಭೆಗೆ ಹೋಗಬಹುದು, ಪ್ರಾರ್ಥನೆ ಮಾಡಬಹುದು, ಹಾಡು ಹಾಡಬಹುದು, ಬೈಬಲನ್ನು ಓದಬಹುದು. ಇನ್ನು ಮೂರನೇ ಪ್ರಶ್ನೆ, ಸಿನಿಮಾಗಳು ನೋಡಬಹುದಾ? ಕ್ರೈಸ್ತವರಾದ ನಾವುಗಳು ಸಿನಿಮಾಗಳನ್ನು ನೋಡಬಹುದಾ? ನಾನು ಇದಕ್ಕೇನು ಹೇಳ್ತೀನಿ ಅಂತಂದರೆ, ನಾನು ಜಾಸ್ತಿ ತಗೊಳ್ಳೋದಿಲ್ಲ ಟೈಮು, ಯಾಕಂತಂದರೆ ಇದಕ್ಕೆ ಅಷ್ಟು ವಿವರಿಸಬೇಕಾಗಿಲ್ಲ. ಕ್ರೈಸ್ತವರಾದಂಥ ನಾವುಗಳು ಸಿನಿಮಾ ನೋಡಂಗಿಲ್ಲ. ನಾನು ನೋಡಬೇಡ್ರಿ ಅಂತ ಹೇಳ್ತೀನಿ. ಯಾಕಂತಂದರೆ ನೀವು ಅಲ್ಲಿಂದ ಒಳ್ಳೆಯದಕ್ಕಿಂತ ಕೆಟ್ಟದ್ದನ್ನೇ ಹೆಚ್ಚಾಗಿ ಕಲಿತೀರ. ಪಾಪಕ್ಕೆ ಪ್ರೇರೇಪಿಸುವಂಥ ಕೃತ್ಯಗಳೇ ಅಲ್ಲಿರೋದ್ರಿಂದ ನೀವು ಅಲ್ಲಿಗೆ ಹೋಗೋದಕ್ಕಿಂತ ಸಭೆಗೆ ಹೋಗೋದು ಉತ್ತಮವಾದಂಥ ಅಭ್ಯಾಸ. ಸೊ ಹಾಗಾಗಿ ಸಿನಿಮಾಗಳಿಗೆ ಹೋಗಬೇಡ್ರಿ. ಸಿನಿಮಾಗಳಿಂದ ನೀವೇನು ಕಲೀಲಿಕ್ಕೆ ಆಗೋದಿಲ್ಲ. ಸೊ ಹಾಗಾಗಿ ನಾನು ನಿಮ್ಮನ್ನು ಸಿನಿಮಾಗೆ ಹೋಗಿ ಅಂತ ನಾನು ಹೇಳೋದಿಲ್ಲ. ಹಾಗಾಗಿ ನೀವು ಸಿನಿಮಾಗೆ ಹೋಗಿ ಸಮಯ ವ್ಯರ್ಥ ಮಾಡುವುದಕ್ಕಿಂತ ಸಭೆಗೋಗಿ ಪ್ರಾರ್ಥನೆಯಲ್ಲಿ ನಿಮ್ಮ ಒಂದು ಸಮಯವನ್ನು ಕಳೆಯಿರಿ. ಇದು ಒಂದು ಉತ್ತಮವಾದಂಥ ಆಲೋಚನೆಯಾಗಿರುತ್ತೆ. ಹಾಗೆ ಸ್ತ್ರೀಯರು ಬೋಧಿಸಬಹುದಾ? ಇದಕ್ಕೂ ಮೊದಲೇ ನಾನು ಒಂದು ವಿಡಿಯೋ ಮಾಡಿದ್ದೀನಿ, ಸ್ತ್ರೀಯರು ಬೋಧಿಸುವಂಗಿಲ್ಲ, ಪ್ರಸಂಗ ಮಾಡೋಂಗಿಲ್ಲ ಅಂತ. ಆದರೆ ಬಹಳಷ್ಟು ಜನರು ಅದನ್ನು ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ದಾರೆ. ಬಹಳಷ್ಟು ಜನರು ಫೋನ್ ಮಾಡಿ ಇನ್ನಿರ್ತೈತಲ್ಲ ಅವರ ಆಲೋಚನೆಗಳೇನಿರುತ್ತೆ ಎಲ್ಲವನ್ನು ಹೇಳಿದ್ದಾಯಿತು. ಕಾಮೆಂಟ್ಗಳು ಕೂಡ ಭಾಳಷ್ಟು ಜನರು ಕಾಮೆಂಟ್ಗಳಲ್ಲಿ ಕೂಡ ಹೇಳಿದ್ದಾರೆ. ಸೊ ಸ್ತ್ರೀಯರು ಬೋಧಿಸುವಂಗಿಲ್ಲ ಸಭೆಯಲ್ಲಿ. ಪುರುಷರು, ಮಕ್ಕಳು, ಸ್ತ್ರೀಯರು ಎಲ್ಲರೂ ಕೂಡಿ ಬಂದಿರುವಂತಹ ಸಭೆಯಲ್ಲಿ ಪ್ರಸಂಗ ಮಾಡೋದಕ್ಕೆ ಬೈಬಲ್ ಹೇಳೋದಿಲ್ಲ, ಬೈಬಲ್ ಒಪ್ಪೋದಿಲ್ಲ. ಆದರೆ ಸ್ತ್ರೀಯರು ಸ್ತ್ರೀಯರಿಗೆ ಬೋಧಿಸಬಹುದು, ಪ್ರಸಂಗ ಮಾಡಬಹುದು. ಸ್ತ್ರೀಯರು ಪ್ರವಾದಿಸಬಹುದು. ಪ್ರವಾದನೆ ಬೇರೆ, ಪ್ರಸಂಗ ಬೇರೆ. ಪ್ರವಾದನೆ ಪ್ರಸಂಗ ಎರಡೂ ಒಂದೇ ಅಂದ್ಕೋಬೇಡ್ರಿ. ಆದರೆ ಇವಾಗ ಪ್ರವಾದನೆಗಳಿಲ್ಲ, ಅದು ಸೆಕೆಂಡ್ರಿ. ಪ್ರಾರ್ಥನೆ ಮಾಡಬಹುದು. ನೀನು ಕುಳಿತುಕೊಂಡಿರುವಂಥ ಜಾಗದಲ್ಲೇ ನೀನು ಪ್ರಾರ್ಥನೆ ಮಾಡಬಹುದು, ಹಾಡನ್ನು ಹಾಡಬಹುದು. ಮತ್ತು ಸ್ತ್ರೀಯರು ಸ್ತ್ರೀಯರಿಗೆ ಬೋಧಿಸಬಹುದು, ಹೊರಗಡೆ ಹೋಗಿ ಸುವಾರ್ತೆ ಸಾರಬಹುದು, ಮನೆಯಲ್ಲಿ ಬೋಧಿಸಬಹುದು ಮಕ್ಕಳಿಗೆ. ಆದರೆ ಸಭೆಯಲ್ಲಿ ಮಾತ್ರ, ಎಲ್ಲರೂ ಕೂಡಿ ಬರುವಂತಹ ಸಭೆಯಲ್ಲಿ ಮಾತ್ರ ಬೋಧಿಸುವ ಹಾಗೆ, ಪ್ರಸಂಗ ಮಾಡುವ ಹಾಗೆ ಬೈಬಲ್ ಹೇಳಿಲ್ಲ. ಬಹಳಷ್ಟು ಜನರು ಹೇಳ್ತಾ ಇರ್ತಾರೆ, ಯಾಕೆ ಬ್ರದರ್ ನಾವು ಪುರುಷರಿಗಿಂತ ಏನು ಕಡಿಮೆ, ಗಂಡಸರಿಗಿಂತ ಏನು ಕಡಿಮೆ, ನಾವು ಅವ್ರಿಗೆ ಸಮಾನರಲ್ವಾ, ದೇವರು ನಮ್ಮನ್ನು ಸಮಾನರಾಗೇ ಅಲ್ವಾ ಸೃಷ್ಟಿ ಮಾಡಿದ್ದಂತ. ಹೌದು, ಸಮಾನರಾಗೇ ಮಾಡಿದ್ದಾರೆ. ಯಾರಿಗೂ ಗೌರವ ಕೊಡೋದ್ರಲ್ಲಿ ಯಾರನ್ನ ಕಡಿಮೆ ಮಾಡಿಲ್ಲ ಇಲ್ಲಿ. ಬೋಧಿಸುವುದೊಂದೇ ಸೇವೆ ಅಲ್ಲ ಇಲ್ಲಿ. ದೇವರು ಯಾರಿಗೆ ಏನು ಹೇಳಿದ್ದಾರೋ ಅದು ಮಾಡಿದ್ರೆ ಉತ್ತಮವಾಗಿರುತ್ತೆ.
ಇವಾಗ ಗಂಡಸರಿಗೆ ಹೇಳಿರೋ ಕೆಲಸ ಗಂಡಸರು ಮಾಡಿದ್ರೆ ಚೆನ್ನಾಗಿರುತ್ತೆ, ಹೆಂಗಸರಿಗೆ ಹೇಳಿರೋ ಕೆಲಸ ಹೆಂಗಸರು ಮಾಡಿದ್ರೇ ಚೆನ್ನಾಗಿರುತ್ತೆ. ಸ್ತ್ರೀಯರು ಮನೆಯಲ್ಲಿದ್ದು ಮಕ್ಕಳು ನೋಡ್ಕೊಳ್ಳೋದು ಚೆನ್ನಾಗಿರುತ್ತೆ, ಗಂಡಸರು ಹೊರಗಡೆ ಹೋಗಿ ದುಡ್ಕೊಂಬರೋದು ಚೆನ್ನಾಗಿರುತ್ತೆ. ಹಾಗಂತ ಹೇಳಿ ಗಂಡಸರು ಮನೆಯಲ್ಲಿದ್ದು ಮಕ್ಕಳು ನೋಡಿಕೊಂಡು ಹೆಂಗಸರು ಹೊರಗಡೆ ಹೋಗಿ ದುಡ್ಕೊಂಬಂದರೆ ಚೆನ್ನಾಗಿರುತ್ತಾ? ಚೆನ್ನಾಗಿರೋದಿಲ್ಲ. ಯಾರಿಗೆ ಏನು ಕೆಲಸ ಹೇಳಿದ್ದಾರೋ ಆ ಕೆಲಸ ಮಾಡಲಿ. ಗಂಡಸರು ಮಾಡೋ ಕೆಲಸ ಹೆಂಗಸರು ಮಾಡೋಕ್ಕಾಗಲ್ಲ, ಹೆಂಗಸರು ಮಾಡೋ ಕೆಲಸ ಗಂಡಸರು ಮಾಡೋಕ್ಕಾಗೋದಿಲ್ಲ. ಇವಾಗ ಹೆಂಗಸರು ಮಕ್ಕಳನ್ನ ಯಾವ ರೀತಿ ಹೆರ್ತಾರೋ ಆ ರೀತಿ ಗಂಡಸರು ಮಕ್ಕಳನ್ನ ಹೆರಕ್ಕಾಗುತ್ತಾ? ಆಗೋದಿಲ್ಲ. ಹೆಂಗಸರು ಮಕ್ಕಳನ್ನ ನೋಡ್ಕೊಳ್ಳೋಷ್ಟು ಚೆನ್ನಾಗಿ ಗಂಡಸರು ನೋಡ್ಕೊಳ್ಳೋಕ್ಕಾಗೋದಿಲ್ಲ. ಸೊ ಹಾಗಾಗಿ ಯಾರಿಗೆ ದೇವರು ಯಾವ ಕೆಲಸವನ್ನು ಒಪ್ಪಿಸ್ಕೊಟ್ಟಿದ್ದಾರೋ ಆ ಕೆಲಸ ಮಾಡಲಿ. ನೀವು ದೇವ್ರ ಸೇವೆ ಮಾಡಬೇಕಾ? ಮಾಡಿ, ತೊಂದರೆ ಏನಿಲ್ಲ. ಸುವಾರ್ತೆ ಹೇಳಿ, ದೇವ್ರ ಸೇವೆನೇ. ಸಭೆ ಕ್ಲೀನ್ ಮಾಡೋದು ದೇವ್ರ ಸೇವೆನೇ. ಸಹಾಯ ಮಾಡುವಂಥದ್ದು, ಅಲ್ಲಿ ಸೇವಕರಿರ್ತಾರೆ, ಆ ಸೇವಕರಿಗೆ ಸಹಾಯ ಮಾಡುವಂಥದ್ದಾಗಿರಬಹುದು, ಊಟದ ವ್ಯವಸ್ಥೆ ಮಾಡೋದು, ಇವೆಲ್ಲವನ್ನು ದೇವರ ಸೇವೆ ಕೆಲಸಕ್ಕೆ ಬರ್ತವೆ. ಮೈಕ್ ಹಿಡ್ಕೊಂಡು ಸಭೆಯಲ್ಲಿ ನಿಂತ್ಕೊಂಡು ಪ್ರಸಂಗ ಮಾಡೋದೊಂದೇ ಸೇವೆ ಅನ್ಕೋಬೇಡ್ರಿ ನೀವು. ಅರ್ಥ ಆಯ್ತಾ? ಸೊ ಹಾಗಾಗಿ ಯಾರಿಗೆಲ್ಲ ದೇವರು ಏನೆಲ್ಲ ಕೆಲಸ ಹೇಳಿದಾರೋ ಅದನ್ನು ಮಾಡಿದ್ರೆ ತುಂಬ ಉತ್ತಮವಾಗಿರುತ್ತೆ. ಹಾಗಾಗಿ ಯಾರು ತಪ್ಪಾಗಿ ಅರ್ಥ ಮಾಡ್ಕೋಬೇಡ್ರಿ. ಅರ್ಥವಾಯ್ತಾ? ಯಾಕೆ ಸ್ತ್ರೀಯರಿಗೆ ಹಾಕಿ ಕೊಟ್ಟು ದೇವರು ಒಂದು ಕೆಲಸ ಒಂದನ್ನು ಹೇಳ್ತಾ ಇದ್ದಾರೆ ಅಂತಂದರೆ, ಸೊ ದೇವರ ಒಂದು ಪ್ರಣಾಳಿಕೆ ಬೇರೆಯಾಗಿರುತ್ತೆ. ನಮ್ಮ ಆಲೋಚನೆಗಳೇ ಬೇರೆ, ದೇವರ ಆಲೋಚನೆಗಳೇ ಬೇರೆ. ದೇವರ ಆಲೋಚನೆಗಳು ಉನ್ನತವಾದದ್ದು. ಸೊ ಹಾಗಾಗಿ ನಾವು ದೇವರ ವಾಕ್ಯಕ್ಕೆ ವಿರುದ್ಧವಾಗಿ ನಡೆದುಕೊಳ್ಳೋದು ಅಷ್ಟು ಉತ್ತಮವಾದದ್ದಲ್ಲ, ಒಳ್ಳೆಯದಲ್ಲ. ಹಾಗಾಗಿ ದೇವರ ವಾಕ್ಯ ಏನು ಹೇಳುತ್ತೋ ಅದರ ಪ್ರಕಾರ ನಾವು ನಡ್ಕೊಳ್ಳೋದ್ರೆ ತುಂಬ ಒಳ್ಳೆಯದಾಗಿರುತ್ತೆ. Thank you.